ಹಲೋ ಗೈಸ್, ನನ್ನ ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರೋಸ್ಟೀಶ್. ಸೊ soujanya ಅನ್ನೋ ಹೆಸರು ಈಗ ರಾಜ್ಯ ಮಟ್ಟದಲ್ಲಿ ಅಂದ್ರೆ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಕೊಡೋ ರೇಂಜ್ಗೆ ಈಗ ಜಾಸ್ತಿ ವೈರಲ್ ಆಗ್ತಿದೆ ಮೂರ್ನಾಲ್ಕು ತಿಂಗಳಿಂದ. ಯಾವಾಗ ದೂತ ಸಮೀರ್ ಬಂದು ಒಂದು ಬಾಣ ಬಿಟ್ಟ ಬಾಂಬು, ಅವಾಗಿಂದ ಭಾರಿ ಸೌಂಡಲ್ಲಿದೆ ಈ ಹೆಸರು. ಸೊ ವಿಷಯ ಏನಪ್ಪಾ ಅಂತಂದ್ರೆ, soujanya ಹೆಸರನ್ನ ತಗೊಂಡು ಕಾಂಟೆಂಟ್ ಕ್ರಿಯೇಟ್ ಮಾಡ್ಕೊಂಡು ಲೈಕ್ಸ್ ವ್ಯೂಸ್ ತಗೊಳ್ಳೋರೆ ಜಾಸ್ತಿ. ಸೊ ಈಗ ಸುಮಾರು ವಿಡಿಯೋಗಳು ನೋಡ್ತಾ ಇದ್ದೀನಿ, ಜಸ್ಟಿಸ್ ಫಾರ್ soujanya ಅಂತ ಬೇಜಾನ್ ವಿಡಿಯೋಗಳು ಬರ್ತಾನೆ ಇದಾವೆ. ವ್ಯೂಸ್ಗಳು ನೋಡಿದ್ರೆ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದ್ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷದವರೆಗೂ ಹೋಗುತ್ತೆ. ಇದಕ್ಕೆಲ್ಲ ಮೇನ್ ಹುಟ್ಟಾಕಿದ್ದು sameermd. ಅವನ್ನ ಇಡೋಣ ಸೈಡ್ಗೆ. sameermdಗೆ ಆರ್ ಎಂ ಡಿ ತಿನ್ಸೋಣ. ಸೊ ನಾನೇನು ವಿಷಯ ಹೇಳಕ್ಕೆ ಹಿಂದೆ ಮುಂದೆ ನೋಡಲ್ಲ ಗುರುವೆ. ನಾನು ಜಸ್ಟಿಸ್ ಫಾರ್ soujanya ಅಂತ ಒಂದು ವಿಡಿಯೋನು ಮಾಡಿ ಹಾಕ್ದವನಲ್ಲ. ಜಸ್ಟಿಸ್ ಫಾರ್ soujanya ಅಂತ ಸಮೀರ್ ಓಡಾಡ್ತಿದ್ನಲ್ಲ ಅವಾಗ, ನಾನೇನೋ ಬಾರಿ ಕಿತ್ತು ದಬಾಕ್ಬಿಡ್ತಾನೆ, ನ್ಯಾಯ ಕೊಡ್ಸ್ಬಿಡ್ತಾನೆ ಅಂದ್ಬಿಟ್ಟು justice I will stand with Sameer ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಈಗ ಇವ್ರು ಯೂಟ್ಯೂಬರ್ಸ್ಗಳು ಜಸ್ಟಿಸ್ ಫಾರ್ soujanya ಅಂತ ಹೇಳಿದ ತಕ್ಷಣ ಜಸ್ಟಿಸ್ ಸಿಕ್ಬಿಡಲ್ಲ. ಅದಕ್ಕೆ ಆದಂಥ ಟೈಮ್ ಇರುತ್ತೆ, ಕಾಲ ಬರುತ್ತೆ, ದೇವ್ರು ನೋಡ್ತಾ ಇರ್ತಾನೆ. ಸೊ ಈಗ ನ್ಯಾಯ ಸಿಗ್ಲೇಬೇಕು ಅಂತ ಇದ್ದಿದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲ ಹನ್ನೆರಡರಲ್ಲ ಆಗಿದ್ದ ಕೇಸ್ ಅದು. ಹದಿಮೂರು ಹದಿನಾಲ್ಕು ವರ್ಷ ಬೇಕಿತ್ತ ಕೇಸು ಅಂದ್ರೆ ಸಾಲ್ವ್ ಆಗಕ್ಕೆ. ಈಗ ಇವ್ರು ಜಸ್ಟಿಸ್ ಫಾರ್ soujanya ಅಂತ ಇದ್ದ ತಕ್ಷಣ ಅಲ್ಲಿ ಅಪರಾಧಿಗಳು ಅವರೇ ಬಂದು ಒಪ್ಕೊಂಡ್ಬಿಡ್ತಾರ ನಾವೇ ಮಾಡಿದ್ದು ಅಂತ. ಈಗ ಏನ್ ನಡೀತೈತೆ ಗಲಭೆ ಅಂದ್ರೆ, dharmasthala ದ ವಿರುದ್ಧ ಯಾರ್ಯಾರು ಷಡ್ಯಂತ್ರ ಮಾಡ್ತವ್ರೆ, dharmasthala ಕ್ಕೆ ಕಪ್ಪು ಮಸಿ ಬಳಿತಾ ಇದಾರೆ, ಎಲ್ಲದಕ್ಕೂ ಮೇನ್ ಕಾರಣ ಸಮೀರ್ ಅಹಮದ್ ಮೊಹಮ್ಮದ್ ಬಿನ್ ಲಾಡನ್. ಅಲ್ಲ, ಯೂಟ್ಯೂಬ್ ಚಾನೆಲ್ಗಳು ಒಂದ ಎರಡ, ಎಷ್ಟು ನೂರಾರು ನೂರಾರು ಯೂಟ್ಯೂಬ್ ಚಾನೆಲ್ಗಳೆಲ್ಲ ಬರೀ justice for Soujanya, justice for Soujanya ಅಂತ ಹಾಕೊಂಡು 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 ನಾಲ್ಕೈದು ವಿಡಿಯೋ, ಬೇಕಾದ್ರೆ ಹತ್ತು ಹದಿನೈದು ವಿಡಿಯೋಗಳು ಮಾಡಿರೋರು ಇದ್ದಾರೆ ಜಸ್ಟಿಸ್ ಫಾರ್ soujanya ಅಂತ. ಅದು ವ್ಯೂಸ್ಗಳು ನೋಡಿ ಎಷ್ಟೆಷ್ಟು ಪೇಮೆಂಟ್ ಬಂದಿದೆ ಅಂತ ಕೇಳ್ಕೊಳ್ಳಿ ಫಸ್ಟು ಆ ಯೂಟ್ಯೂಬಿಂದ ವಿಡಿಯೋಗಳಿಗೆ. ನಾನು ಕೆಟ್ಟ ಮಾತು ಮಾತಾಡ್ತೀನಿ, ಎಲ್ಲರೂ ಕೆಟ್ಟ ಮಾತು ಮಾತಾಡ್ತಾರೆ. ಬಟ್ ಈಗ ಯಾರೇ ಜಸ್ಟಿಸ್ ಫಾರ್ soujanya ಅಂತ ಓಡಾಡ್ತೀನಿ, ಭಾರಿ ಹೋರಾಟಗಾರ ನಾನು ಅಂತ ಯೂಟ್ಯೂಬ್ ವಿಡಿಯೋಗಳು ಮಾಡ್ತಾರೆ, ಅವ್ರ ಬ್ಯಾಕ್ ಡ್ರಾಪ್ ಅಲ್ಲಿ ಅಮ್ಮ ಅಕ್ಕ ಅಂತ ಮಾತಾಡೋರೆ. ಫ್ರಂಟ್ ಅಲ್ಲಿ ಬಂದ್ಬಿಟ್ಟು ಕ್ಯಾಮ್ರಾ ಮುಂದೆ ಕುತ್ಕೊಂಡು ಜಸ್ಟಿಸ್ ಫಾರ್ soujanya, ಅದೊಂದು ಹೆಣ್ಮಗು ಅತ್ಯಾಚಾರ ಆಗಿದೆ, ನ್ಯಾಯ ಸಿಗ್ಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಮುಂದೆ ಯಾಕಂಗ್ ಬಂದಂಗೆ ಮಾತಾಡ್ತಾರೆ? ಮೈನ್ ರೀಸನ್ ಒಂದು ಲೈಕ್ಸ್ ವ್ಯೂಸ್ಗೆ ಅಟೆನ್ಷನ್ ಗ್ರ್ಯಾಬ್ ಮಾಡಕ್ಕೆ, ಇನ್ನೊಂದು ಟ್ರೆಂಡಿಂಗ್ ಟಾಪಿಕ್. soujanya ಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡೋರು ಇದ್ದಾರೆ, ಬಟ್ ಎಲ್ಲೋ ಕೆಲವು ಜನ ಜೆನ್ಯೂನ್ಲಿ ಓಡಾಡೋರು. ಇನ್ನು soujanya ಪರ ಹೋರಾಟ ಮಾಡ್ತೀವಿ ಅಂತ ಬಂದಿದ್ ಸಮೀರ್ ಗ್ಯಾಂಗು, ಅಂದ್ರೆ ಬುರುಡೆ ಗ್ಯಾಂಗ್ ಅಂತಾನೆ ಫೇಮಸ್ ಅಲ್ವಾ ಈಗ. ಮೈನ್ ಹೆಡ್ ಮೂರ್ ಜನ, ಮೂರ್ ತಲೆಗಳು, ದೊಡ್ಡ ತಲೆಗಳು. ಒಂದು ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ, ಒಂದು ಗಿರೀಶ್ ಮುಟ್ಟಾಳನವರ್, ಇನ್ನೊಂದು Sameer M D. Sameer M D R M D ತಿನ್ಸೋಣ ಬಿಡಿ, ಅವ್ನು ಇಲ್ಲಿ ಅವನೇ ಚೀಫ್ ಗೆಸ್ಟ್ ಅಲ್ವಾ. ಸೊ ಮೊದಲು ದೊಡ್ಡವರಿಂದ ಹೋಗೋಣ, ಡಿಸೆಂಡಿಂಗ್ ಆರ್ಡರ್ ಬರೋಣ ಅಂತ, ಓಕೆನಾ? ಫಸ್ಟ್ ಬಂದು ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಅವರು. ಇವರು ಸಮೀರ್ ಅವ್ರ ಗ್ಯಾಂಗಲ್ಲಿ ದೊಡ್ಡ ತಲೆ, ದೊಡ್ಡ ತಲೆ ಇನ್ the sense ವಯಸ್ಸಾದವರು ಅಂತ, ಸೀನಿಯರ್ ಸಿಟಿಸನ್. ಅವ್ರದ್ದು ಆಯುಷ್ಮಾನ್ ಕಾರ್ಡು ಏನಾರು ಇದ್ರೆ ತೋರಿಸಿ, ಆ ಸೀನಿಯರ್ ಸಿಟಿಸನ್ ಅಂತ. ಅಲ್ಲ, ಬಸ್ಸಲ್ಲಿ ಹೋದ್ರೆ ಗೊತ್ತಾಗಬೇಕಲ್ಲ ಸೀನಿಯರ್ ಸಿಟಿಸನ್ ಅಂತ. ಸೊ ಈ ಅಪ್ಪನ ಬಗ್ಗೆ ಹೇಳಬೇಕು ಅಂದ್ರೆ, ಈ ಅಪ್ಪ ದೊಡ್ಡ ಹೋರಾಟಗಾರ ಅಂತೆ. ಅಂಡ್ ಇವರು ಒಂದಾನೊಂದು ಕಾಲದಲ್ಲಿ, once upon a time in Jamali Gudda ಅನ್ನಂಗೆ ಒಂದಾನೊಂದು ಕಾಲದಲ್ಲಿ ಬಿಜೆಪಿ ಇದ್ರಂತೆ, ಆಮೇಲೆ ಆರ್ ಎಸ್ ಎಸ್ ಅಲ್ಲೂ ಇದ್ರಂತೆ, ಹಿಂದೂ ಪರ ಹೋರಾಟಗಾರರಂತೆ. ಇವ್ರನ್ನ ಆರ್ ಎಸ್ ಎಸ್ ಇಂದ ಅಥವಾ ಬಿಜೆಪಿಯಿಂದ ಕಿತ್ತಾಕಿ ಎಷ್ಟೋ ವರ್ಷಗಳಾಯ್ತು ಅಂತ ಮಾನ್ಯ ಬೆಂಗಳೂರಿನ ಸಂಸದರಾದ ಎಂ ಪಿ ನಮ್ಮ ತೇಜಸ್ವಿ ಸೂರ್ಯ ಅವರೇ ಹೇಳಿದ್ರು.
ಈ ಮಟ್ಟಣ್ಣ ಅಥವಾ ಈ ತಿಮರೋಡಿ ಇವ್ರು ಯಾರೂ ಕೂಡ ನಮ್ಮ ಪಕ್ಷದ, ನಮ್ಮ ವ್ಯವಸ್ಥೆಯ ಕಾರ್ಯಕರ್ತರು ಅಲ್ಲ, ಅವರ ವ್ಯವಸ್ಥೆ ಜೊತೆಗೆ ನಮ್ಮ ವಿಚಾರದ ಜೊತೆಗಿರುವಂತಹ ವ್ಯಕ್ತಿಗಳು ಇಲ್ಲ.
ಈ ಅಪ್ಪ ಜೆನ್ಯೂನ್ಲಿ soujanya ನ್ಯಾಯ ಕೊಡಿಸ್ತೀವಿ ಅನ್ನೋ ಥರ ಮನೋಭಾವ ಇದ್ದಿದ್ರೆ ಯಾಕೆ ಸಮೀರ್ ಅವ್ರ ಜೊತೆ ಸೇರ್ಕೊಂಡ್ರು? ಸೊ ನನ್ನ ಎರಡನೇ ಕ್ವಶನ್ ಗಿರೀಶ್ ಮುಟ್ಟಾಳನವರಿಗೆ. ಒಂದಾನೊಂದು ಕಾಲದಲ್ಲಿ ಯಪ್ಪ ಎಸ್ ಐ ಒ ಇನ್ಸ್ಪೆಕ್ಟರ್ ಆಗಿರಂತೆ, ಯಾರಿಗೋ ಹೊಡೆದ್ಬಿಟ್ರು ಎಮ್ ಎಲ್ ಎಗೆ ಅಂದ್ಬಿಟ್ಟು, ಅಂದ್ರೆ ಬಾರಿ ಆಗ್ತಾನೆ ಏನೋ ಕೆಂಪೇಗೌಡನೋ ಏನೋ ರಿಲೀಸ್ ಆಗಿತ್ತೇನೋ, ಅದು ನೋಡ್ ಜೋಶಲ್ಲಿ ಹೋಗ್ಬಿಟ್ಟು ಎಮ್ ಎಲ್ ಎ ಹೊಡೆದ್ಬಿಟ್ಟವನೇ, ಅಲ್ಲಿ ಸಸ್ಪೆಂಡ್ ಮಾಡಕೋರೆ. ಒಂಥರ ಫನ್ನಿ ಬ್ಯಾಕ್ಗ್ರೌಂಡ್ ಈ ಅಪ್ಪನ ಕೇಳಿ ನಗು ಬರುತ್ತೆ ನನಗೆ. ಎರಡ್ ಸಾವಿರದ ಮೂರಲ್ಲೋ ಏನೋ ವಿಧಾನಸೌಧಕ್ಕೆ ಬಾಂಬ್ ಇಡಕ್ಕೆ ಹೋಗಿದ್ರಂತೆ. ಅಲ್ಲ ಗುರು, ಅದೇನೋ ಆಟ ಸಾಮಾನ ಇಲ್ಲ, ಬಾಂಬ್ ಇಡಕ್ಕೆ ಹೋಗಿರಂತೆ, ಅದು ಗ್ರೆನೇಡ್ ಗ್ರೆನೇಡ್ ಇಡಕ್ಕೆ ಹೋಗಿರಂತೆ. ಅಷ್ಟು ದೊಡ್ಡ ಸಾಹಸಿ. ಎರಡೆರಡು ನಾಲ್ಕು ನಾಲ್ಕು ಹತ್ತತ್ತವೆ ಕಣ ಗುಂಡಿಗೆ. ಇವಾಗ ಹಿಂಗೆ ಆ ಫಿಲ್ಮ್ ಸ್ಟೋರಿ ರೈಟರ್ ಈ ಥರ ಸ್ಟೋರಿನ ಕ್ರಿಯೇಟ್ ಮಾಡೋಕೆ ಸಾಧ್ಯನೇ ಇಲ್ಲ. ಅವನ ಅಜ್ಜಿ ಅವ್ನು ಯಾವನ್ ಬಂದು ತೋರಿಸ್ಬಿಡಿ. ಬುರುಡೆಗಳು ಅದು ಹೆಂಗೆ ಹೆಂಗೆ ಉತ್ಪತ್ತಿ ಅಂತ ಗೊತ್ತಾ? ಸೊ ಯಪ್ಪ ಹೇಳೋ ಪ್ರಕಾರ ಸಾವಿರಾರು ಬುರುಡೆಗಳನ್ನ ಮಣ್ಣಲ್ಲಿ ಹೂತಾಕಿದ್ದಾರೆ ಅಂತ. ಅಂದ್ರೆ ಸಾವಿರಾರು ಬುರುಡೆ ಅಂದ್ರೆ ಇವ್ರ ಲೆಕ್ಕದಲ್ಲಿ ಒಂದು ಅಂದಾಜಲ್ಲಿ ದಿನಾ ಒಂದೊಂದು ಅತ್ಯಾಚಾರ ನಡೀತಿತ್ತು ಅನ್ನಂಗೆ. ಅತ್ಯಾಚಾರಗಳು ಅದನ್ನ ನೋಡಿದ್ರು ಅವ್ರನ್ನೂ ಹೂತಾಕೋದು, ಅದ್ರ ಬಗ್ಗೆ ಯಾರೋ ಮಾತಾಡಿದ್ರು ಅವ್ರನ್ನೂ ಹೂತಾಕೋದು ಅನ್ನೋ ತರ ಇವಾಗ ಹೇಳ್ತಾ ಇರೋದು. ಸೊ ಈ ಫಿಲ್ಮ್ಗಳೆಲ್ಲ ನೀವೇ ನೋಡಿರ್ತೀರಾ. ಈಗ ಯಾರನ್ನಾರು ಚುಚ್ಚಬೇಕಾದ್ರೆ ಅಲ್ಲೇ ಯಾರೋ ಪಾಸ್ ಆಗ್ಬೇಕಾದ್ರೆ ಅದನ್ನ ನೋಡ್ತಾರಲ್ಲ, ಅವ್ರನ್ನೂ ಇವ್ರು ಯಾರಿಗಾರು ಹಾಕ್ಬಿಟ್ಬಿಡ್ತಾನೆ ಅಂದ್ಬಿಟ್ಟು ಹೋಗಿ ಅವನು ಚುಚ್ಚಿ ಸಾಯಿಸ್ತಾರಲ್ಲ, ಆ ಥರ ಇವಯ್ಯ ಯಾವುದೋ ಫಿಲ್ಮ್ ನೋಡ್ಕೊಂಡು ಬಂದ್ಬಿಟ್ಟು ಹಂಗೆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಒದ್ರುಬಿಟ್ಟವನೆ. ಇವಯ್ಯ ಫಿಲ್ಮ್ ಲವರ್ ಅನ್ಸುತ್ತೆ ಜಾಸ್ತಿ, ಸೈಕೋಪಾತ್ ಮೂವೀಸು ಕ್ರೈಮ್ ಥ್ರಿಲ್ಲರ್ಗಳೆಲ್ಲ ನೋಡ್ತಾನೆ ಅನ್ಸುತ್ತೆ. ಅದಕ್ಕೆ ಅಲ್ಲಿ ಏನು ಸಿನಿಮಾದಲ್ಲಿ ಏನು ನಡೀತೋ ಅದನ್ನೇ ತಂದು ರಿಯಲ್ ಲೈಫಲ್ಲಿ ಆಗಿದೆ ಅನ್ನಂಗೆ ಹೇಳ್ತಾನೆ. ಅದು ಇವಯ್ಯ ಹೇಳೋದ್ ನೋಡಿದ್ರೆ ನಗು ಬಂದ್ಬಿಡುತ್ತೆ. ಸಮೀರ್ ಅವ್ರನ್ನ ಅರೆಸ್ಟ್ ಮಾಡ್ತಾರಂತೆ, ನಾನ್ ಬಿಡಲ್ಲ, ಸಮೀರ್ ಅವ್ರ ಪರ ನಿಂತ್ಕೊಂತೀನಿ. ಆಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ, ಏನ್ ಆಗಲ್ಕಾಯಿಗೆ ಟೊಮೆಟೊ ಸಾಕ್ಷಿಯಾಗಿ ಬರುತ್ತಾ? ಇಲ್ಲ. ಆಮೇಲೆ ತಿಮ್ಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಅವ್ರನ್ನ ಹೆಂಗ್ ಅರೆಸ್ಟ್ ಮಾಡ್ತಾರೆ, ದೊಡ್ಡ ವ್ಯಕ್ತಿ. ಈಗ ನೋಡ್ಲಿಲ್ವಾ ನ್ಯೂಸ್ಗಳೆಲ್ಲ ಬರ್ತಾ ಇಲ್ವಾ? ನಾನು ಅಪ್ಪನ ಬಗ್ಗೆ ಏನು ಕೆಟ್ಟದಾಗ ಮಾತಾಡಿಲ್ಲ, ಬಟ್ ಈಗಲೇ ನ್ಯೂಸಲ್ಲಿ ನೀವೇ ನೋಡ್ತಾ ಇಲ್ವಾ ತಿಮ್ಮರೋಡಿ ಅವ್ರ ಬಗ್ಗೆ ಏನು ಭಾರಿ ರೆಸ್ಪೆಕ್ಟ್ ಕೊಟ್ಟು ಕೊಟ್ಟು ಮಾತಾಡ್ತಾವ್ರೆ ನ್ಯೂಸ್ ಅವರು ಅಂತ. ನಿಮ್ಮ ಬಗ್ಗೆನೂ ಭಾರಿ ರೆಸ್ಪೆಕ್ಟ್ ಕೊಡ್ತಾವ್ರೆ. ಇಲ್ಲಿಂದ from bottom of the heart ನಿಮಗೆ ರೆಸ್ಪೆಕ್ಟ್ ಕೊಡ್ತಿಲ್ವಾ ನ್ಯೂಸ್ ಅವರು, ಜನರು ಎಲ್ಲರೂ? ನಿಮ್ಮ ಬಗ್ಗೆ ಒಂದು ವಿಡಿಯೋ ಇಲ್ಲ ಅನ್ನೋ ಯೂಟ್ಯೂಬ್ ಚಾನಲ್ಗಳೇ ಇಲ್ಲ. ಸೊ ಯಪ್ಪ ಹೇಳೋ ಸ್ಟೋರಿಗಳು ನೋಡ್ಬಿಟ್ರೆ ನಂಗೆ ನಗು ಬಂದ್ಬಿಡುತ್ತೆ. ಅದು ಯಾವುದೋ ಒಂದು ಹುಡುಗಿನೋ ಯಾರನ್ನೋ ಅತ್ಯಾಚಾರ ಮಾಡ್ಬಿಟ್ಟು ನೇತ್ರಾವತಿ ಬ್ರಿಡ್ಜಿಂದ ಎಸೆದ್ರಂತೆ, ಅದನ್ನ ಯಾರೋ ಒಬ್ಳು ನೋಡಿದ್ಲಂತೆ, ಅಲ್ಲಿ ಆಟೋದಲ್ಲಿ ಹೋಯ್ತಿದ್ಲಂತೆ, ಅವಳ ಅವ್ನ ಫ್ರೆಂಡ್ ಅಂತೆ, ಎಲ್ಲೆಲ್ಲಿಂದ ಎಲ್ಲಿ ಲಿಂಕ್ ಮಾಡಿ ಒಂದು ಸ್ಟೋರಿ ಕ್ರಿಯೇಟ್ ಮಾಡ್ತಾರೆ. So next main king pin ನಮ್ಮ Sameer M D Ahmed Mohammed bin Laden. ಇವನ್ ಜನ್ಮಸ್ಥಳಕ್ಕೆ ಒಂದು ನಮಸ್ಕಾರ. ತುಂಬಾ ದೊಡ್ಡ ವ್ಯಕ್ತಿ ಇವನು. ಅಣ್ಣ ಎಂತ ಭಯಂಕರ ಕಾಂಟೆಂಟ್ ಕ್ರಿಯೇಟರ್ ಅಂದ್ರೆ, ಎ ವಿಡಿಯೋನ ಕ್ರಿಯೇಟ್ ಮಾಡಿ ಒಂದು ಧರ್ಮದ ಮಧ್ಯನೇ ಹೆಂಗೆ ತಂದಿಡೋದು ಅಂತ ಗೊತ್ತು, ಚೆನ್ನಾಗ್ ಗೊತ್ತು. ಇಲ್ಲಿ ಏನು ನಿಮಿಷ ಹಳೆಗನ್ನಡದಲ್ಲಿ ಏನೋ ಈಗ ಇಲ್ಲಿ ಏನು ಒಂದು ಕಿಚ್ಚು ಹತ್ತಿಕೊಂಡು dharmasthala ಕ್ಷೇತ್ರದ ವಿರುದ್ಧ ಷಡ್ಯಂತ್ರಗಳನ್ನ ಮಾಡಲು ಒಂದು ನ್ಯೂಸು ಏನು ಹರಿದಾಡ್ತಾ ಇದೆಯೋ ಅದನ್ನ ಸ್ಟಾರ್ಟ್ ಶುರು ಮಾಡಿದ್ದೇ ಈ ಭೂಪ. ಅಲ್ಲ, ಇವನ್ ಎಂತ ದೊಡ್ಡ ಕಚಡ ಲೋಫರ್ ಅನ್ನೋ ಮಗ ಅಂದ್ರೆ. ಸೊ ಮೊದಲು ಯಾವ್ದೋ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಬಗ್ಗೆ ವಿಡಿಯೋಗಳು ಮಾಡ್ತಿದ್ದ, ಅಂದ್ರೆ ಹಾರರ್ ಥ್ರಿಲ್ಲರ್ ತರ. ಅದು ವಿತಿನ್ ಲ್ಯಾಕ್ ಅಂದ್ರೆ ಲಕ್ಷ ಸಾವಿರ ವ್ಯೂಸ್ಗಳಲ್ಲಿ ಬರ್ತಿತ್ತು. ಅದು ಅವ್ನು ಸಾಕಾಗ್ಲಿಲ್ಲ, ಸ್ವಲ್ಪ ಡಿಮೋಟಿವೇಟ್ ಆಗ್ಬಿಟ್ಟ. ನಮ್ಮ ಹಿಂದೂಗಳ ಎಮೋಷನ್ನ ಟಾರ್ಗೆಟ್ ಮಾಡಕ್ ಬಂದ. ಅಂದ್ರೆ ಏನು, ರಾಮಾಯಣ, ಮಹಾಭಾರತ, ನಮ್ಮ ಹಿಂದೂ ಮೈಥಾಲಜಿ ಬಗ್ಗೆ ಬಂದ.
ಅದರಲ್ಲೂ ವಿಡಿಯೋಗಳು ಮಾಡಿ ಹಾಕ್ದ. ಅದರಲ್ಲೂ ಪರವಾಗಿಲ್ಲ, ಒಂದು ರೇಂಜ್ ವ್ಯೂಸ್ ಬಂತು, ಲಕ್ಷಗಳಲ್ಲೇ ಬಂತು ವಿಡಿ ವ್ಯೂಸ್. ಆಮೇಲೆ ಅದೇನು ಗರ ಬಿಡಿತೋ ಗೊತ್ತಿಲ್ಲ, ಅವ್ನಿಗೆ ಒಂದ್ ಮಿಲಿಯನ್ ವ್ಯೂಸೇ ಬೇಕು, ಒಂದ್ ಮಿಲಿಯನ್ ಮೇಲೆ ಬೇಕು ನನಗೆ ವ್ಯೂಸ್ ಅಂತ ಹಂಗ ಇಟ್ಕೊಬಿಟ್ಟ. ಅವಾಗ ಏನ್ ಮಾಡ್ದ, ಹಂಗೆ ಯಾವ್ದಾದ್ರು ಕಾಂಟೆಂಟ್ ಹುಡುಕ್ತಾ ಇದ್ದ, ಯಾವ್ದಾದ್ರು ಟಾಪಿಕ್ ಚೆನ್ನಾಗಿದೆಯಾ, ಟ್ರೆಂಡಿಂಗಲ್ಲಿ ಇದೆಯಾ ಅಂತ. ಸೊ ಇದನ್ನ ನಾನು ಎ ಐ ಕೊಟ್ಟು ಒಂದು ವಿಡಿಯೋನ ಮಾಡಿ ಹಾಕಿದ್ರೆ ಹೆಂಗ್ ಓಡ್ಬೋದು ಅಂತ ಒಂದು ಟ್ರಯಲ್ ಕೊಟ್ಟವನೆ. ಅದು ಕ್ಲಿಕ್ ಆಗೋಯ್ತು. ಕ್ಲಿಕ್ ಆಗಿದೆ ಆಗಿದ್ದು ಇಪ್ಪತ್ತು ಮಿಲಿಯನ್, ಇಪ್ಪತ್ತೈದು ಮಿಲಿಯನ್ ಓಡ್ತು ಕಣಪ್ಪ ವಿಡಿಯೋ. ಅದು ಸಿನಿಮ್ಯಾಟಿಕ್ ಶಾರ್ಟ್ಸ್ಗಳು. ಒಂದು ಜಲ ಕೊಡ್ತೀನಿ ನೋಡಿ, ಇದನ್ನ ಪ್ರಾಕ್ಟೀಸ್ ಮಾಡಿದೆ ಸುಮಾರು ದಿನದಿಂದ. ಎರಡು ಸಾವಿರದ ಹದಿಮೂರಲ್ಲಿ soujanya ಅನ್ನುವಳ ಕೇಸು ಹೆಂಗಾಗಿತ್ತು ಅಂದರೆ, ಅಂದರೆ ಹೆಂಗೆ ಆ ಥರ ಮಾತಾಡ್ತಾನೆ, ಒಂಥರ ಈ ಬಾಯಲ್ಲಿ ವಿಮಲ್ ಆರ್ ಎಮ್ ಡಿ ಇಟ್ಕೊಂಡಿರೋ ಥರ ಮಾತಾಡ್ತಾನೆ. ಅದಕ್ಕೆ Sameer M D R M D ಅಂತ ನಾನು ಕರೆಯೋದು. ಈ ಥರ ಮಾಡ್ತಿದ್ದವ್ರ ಅಣ್ಣ ಆ ವಿಡಿಯೋ ಅದೇನೋ ಕ್ಲಿಕ್ ಆಗಿದೆ ಕ್ಲಿಕ್ ಆಗಿದ್ದು ಫುಲ್ ಖುಷಿಯಾಗ್ಬಿಟ್ಟ, ಕ್ಯಾಶ್ ಬರುತ್ತೆ, ದುಡ್ಡು ಬರುತ್ತೆ, ಪೇಮೆಂಟ್ ಬರುತ್ತೆ ಅಂತ. ಸೊ ಅವ್ನು ದುರದೃಷ್ಟ ಏನಪ್ಪ ಅಂತಂದರೆ ವಿಡಿಯೋ ಮಾನಿಟೈಸೇ ಆಗಲಿಲ್ಲ. ಕೈಗೆ ಬಂತಿತ್ತು ಬಾಯಿಗೆ ಬರ್ಲಿವಲ್ಲ ಅಂದ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡ್ದ dharmasthala ದ ಮೇಲೆ. ಅದೇನೋ ಸಾಕ್ಷಿ ನಾಶ ಅಂತ ಏನೋ ಮಾಡ್ದ. ಆಮೇಲೆ ಭಾರಿ ಟ್ರೆಂಡಲ್ಲಿ ಬಂದ್ಬಿಟ್ಟ ಅಣ್ಣ, ಫುಲ್ಲು ಒಂಥರ ಸೆಲೆಬ್ರಿಟಿ ರೇಂಜ್ಗೆ ಹೋಗ್ಬಿಟ್ಟ ಮೇಲೆ ಅನ್ಕೊಳ್ಳಿ, ಹಿಡಿಯೋಕೆ ಆಗಲ್ಲ. ನಮ್ಮ ಕನ್ನಡ ಇಂಡಸ್ಟ್ರಿ ಹೀರೋಗಳು ಅಷ್ಟು ಫೇಮಸ್ ಆಗಿರಲಿಲ್ಲ, ಅಷ್ಟು ಫೇಮಸ್ ಆಗ್ಬಿಟ್ಟ. ಅದು ಕಾಂಟೆಂಟ್ ಕ್ರಿಯೇಟರ್ಗಳ ಹತ್ರ ಎಲ್ಲ ಹೋದ, ನಾನು ಸ ಜಸ್ಟಿಸ್ ಫಾರ್ soujanya ಅಂತ ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದೀನಿ, ಬನ್ನಿ ನನ್ನ ಜೊತೆ ನಿಂತ್ಕೊಳ್ಳಿ, ನಾನು ಕಿದ್ದು ದಬಾಕ್ತೀನಿ, ನೀವು ನನ್ನ ಜೊತೆ ಕಿದ್ದು ಗುಡ್ಡೆ ಹಾಕಿ ಮಾಡೋ ಕೆಲಸ ಇಲ್ಲ ಅಂತ ಹೋಗಿ ಹೋಗಿ ಡಿ ವಿ ಹತ್ರ ಹೋಗವನೆ. ಆ ಯಪ್ಪ ಮೊದಲೇ ಫಿಲ್ಮ್ ಡೈಲಾಗ್ಗಳು ಬಿಟ್ರೆ ಬೇರೆ ಏನು ಬರಲ್ಲ. ಆ ಯಪ್ಪ ಜಸ್ಟಿಸ್ ಫಾರ್ soujanya, ನಾನು ಸಮೀರ್ ಪರ ನಿಂತ್ಕೊತೀನಿ ಅಂದ್ರೆ ಸಾಕಾಯ್ತಿತ್ತು, ಮುಗ್ದೈತಿತ್ತು ಅಲ್ಲೇ ವಿಡಿಯೋ ಚಿಕ್ಕದಾಗಿ. ಅದ್ರ ಬದಲು ಯುದ್ಧ ಅಂತ ನಿಂತ ಮೇಲೆ ಸಾವಿರ ಜನ ಸೈನಿಕರು ಲೆಕ್ಕ ಹಾಕ್ಬಾರ್ದು, ಲಕ್ಷ ಜನ ಸೈನಿಕರು ಲೆಕ್ಕ ಹಾಕ್ ಅಲ್ಲ, ಹೋಗಿ ಹೋಗಿ ಯಪ್ಪನ ಹತ್ರ ಹೋಗೋನಲ್ಲ, ಇವನೇ ಅಂತ ತಲೆ ಕೆಟ್ಟವನು ಅಂತ. ಆ ಯಪ್ಪಂಗೆ ಫಿಲ್ಮ್ ಡೈಲಾಗ್ ಬಿಟ್ಟು ಬೇರೆ ಏನು ಬರಲ್ಲ, ಮ್ಯಾಟ್ರಿಗ್ ಬಾ ಅಂದ್ರೆ ಫಿಲ್ಮ್ ಡೈಲಾಗಿಂದ ಬರ್ತಾನೆ. ನಾನು ಸಮೀರ್ಗೆ ಏನು ಹೇಳ್ತೀನಿ ಅಂದ್ರೆ, ಈಗ ಅವ್ನು ಹಿಂದೂಗಳನ್ನೇ ಹಿಂದೂ ಎಮೋಷನ್ಸ್ನೇ ಕೆಣ್ಕಿ ಕೆಣ್ಕಿ ಪ್ರವೋಕ್ ಮಾಡ್ತಾವನೆ. ಬಟ್ ಇವನೆಂಥ ದೊಡ್ಡ ಹೇಡಿ ಅಂದ್ರೆ, ಶಿವಮೊಗ್ಗದಲ್ಲಿ ಹರ್ಷ ಅಂತ ಹಿಂದೂ ಕಾರ್ಯಕರ್ತನ ಹತ್ಯೆ ಆಯಿತು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕದ್ ಇವನು ಬೇವರ್ಸಿ, ಅದು ಬಿಟ್ಟಾಕಿ. ಕೆಲವು ವರ್ಷಗಳ ಹಿಂದೆ ಕಾಶ್ಮೀರಿ ಫೈಲ್ಸ್ ಅಂತ ಒಂದು ಫಿಲ್ಮ್ನ ಮಾಡಿದ್ರು. ಅದು ಎಲ್ಲಿ ಜಮ್ಮು ಕಾಶ್ಮೀರಲ್ಲಿ ಟೆರರಿಸ್ಟ್ಗಳು ಹೆಂಗೆ ಅಟ್ಯಾಕ್ ಮಾಡ್ತಾರೆ, ನಮ್ಮ ಪಂಡಿತ್ ಫ್ಯಾಮಿಲಿನ, ಹಿಂದೂ ಪಂಡಿತ್ ಫ್ಯಾಮಿಲಿನ ಹೆಂಗೆ ಸಾಯಿಸ್ತಾರೆ, ಅದು ಬೇಸ್ಡ್ ಆನ್ ಟ್ರೂ ಸ್ಟೋರಿ. ಅದ್ರ ಬಗ್ಗೆ ಯಾಕೆ ಇವ್ನು ವಿಡಿಯೋ ಮಾಡಲಿಲ್ಲ? ಅದು ಬಿಡಿ. ಈಗ ಒಂದು ಎರಡು ವರ್ಷದಿಂದ ಎಲೆಕ್ಷನ್ ಟೈಮಲ್ಲಿ ಕೇರಳ ಫೈಲ್ಸ್ ಅಂತ ಒಂದು ಬಿಟ್ಟರು. ಅದು ಹೆಂಗೆ ಮುಸ್ಲಿಮ್ಸ್, ಅದೇ ಹಿಂದೂ ಹುಡುಗಿರ್ನ ಮುಸ್ಲಿಮ್ಸ್ ಆಗಿ ಕನ್ವರ್ಟ್ ಮಾಡ್ತಾರೆ, ಅದು ಬೇಸ್ಡ್ ಆನ್ ಟ್ರೂ ಸ್ಟೋರಿ. ಅದ್ರ ಬಗ್ಗೆ ಯಾಕೆ ಇವ್ನು ವಿಡಿಯೋ ಮಾಡಾಕ್ಲಿಲ್ಲ? ಅದೆಲ್ಲ ಬಿಟ್ಟಾಕಿ. ಇವ್ರ ಕಡೆನೇ ಜಾಸ್ತಿ ಫೇಮಸ್ಸು ಲವ್ ಜಿಹಾದ್. ಸಮೀರ್ ಗೊತ್ತಿಲ್ದಿರೋ ವಿಷಯನೇ ಅಲ್ಲ ಅದು ಲವ್ ಜಿಹಾದ್. ಆ್ಯಕ್ಚುಲಿ ನಂಗೆ ಮುಸ್ಲಿಮ್ಸು ಸುಮಾರು ಜನ ಮುಸ್ಲಿಮ್ಸ್ ನನಗೂ ಫ್ರೆಂಡ್ಸ್ ಇದ್ದಾರೆ, ಅವ್ರು ಯಾರು ಇವನ್ ಥರ ಇಲ್ಲ. ಆ್ಯಂಡ್ ಆ ಮುಸ್ಲಿಮ್ಸ್ ಅವ್ರಿಗೂ ಒಂದು ಎಥಿಕ್ಸ್ ಅಂತ ಇರುತ್ತೆ. ಬಟ್ ಈ ನನ್ನ ಮಗ ಎಥಿಕ್ಸ್ ಅನ್ನೋ ವರ್ಡ್ಗೆ ಡೆಡ್ ಆಪೋಸಿಟ್. ಲವ್ ಜಿಹಾದ್, ಲವ್ ಜಿಹಾದ್ ಬಗ್ಗೆ ಯಾಕೆ ವಿಡಿಯೋ ಮಾಡಾಕಿಲ್ಲ? ಒಂದು ವಿಡಿಯೋ ಮಾಡಾಕಿಲ್ವಲ್ಲ ಯಾಕೆ? ಅದೆಲ್ಲ ಕ್ರೈಮ್ ಅಲ್ವಾ? ಅಲ್ಲ, ಇವ್ರ ಕಡೆಯವ್ರು ಮಾಡೋ ಕ್ರೈಮ್ಗಳ ಬಗ್ಗೆ ಒಂದು ವಿಡಿಯೋ ಮಾಡಲ್ಲ, ನಮ್ಮ ಕಡೆ ಮಾಡೋ ಕ್ರೈಮ್ಗಳ ಬಗ್ಗೆ ಮಾತ್ರ ಬಂದು ಮಾತಾಡ್ತಾನೆ. ಬೇರೆ ಧರ್ಮದವ್ನು ಬಂದು ನ್ಯಾಯ ಕೇಳಬಾರ್ದು ಅಂತ ಏನಿಲ್ಲ, ಬಟ್ ಇವ್ನು ಬರೀ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ವಿಡಿಯೋಗಳನ್ನ ಮಾಡ್ತಿದ್ನೇ ಹೊರತು ಭೂತ sameermd ಚಾನಲಲ್ಲೇ ಆಗಲಿ ಅಥವಾ sameermd ಚಾನಲಲ್ಲೇ ಆಗಲಿ ಒಂದೇ ಒಂದು ಮುಸ್ಲಿಂ ರಿಲೇಟೆಡ್ ವಿಡಿಯೋ ಆಯ್ತಾ ನೋಡಿ. ನೀನೇ ಬಾರಿ ದೊಡ್ಡ ಲಾರ್ಡ್ ಲವಕ್ ದಾಸ್ ಅಲ್ಲ ಬಂದ್ಬಿಟ್ಟು ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟ ತಕ್ಷಣ ನ್ಯಾಯ ಸಿಕ್ಬಿಡಕ್ಕೆ. ನೀನು ನ್ಯಾಯ ಕೊಡಿಸ್ತಾನೆ ಇಲ್ಲ ಅಲ್ಲಿ. In fact first of all ಕೇಳ್ಕೊ, dharmasthala ನಿಮ್ಮ ಅಪ್ಪನೂರಲ್ಲ. ನೀನು ಏನೋ ಷಡ್ಯಂತ್ರ ಮಾಡಿದ ತಕ್ಷಣ, ಕಪ್ಪು ಮಸಿ ಬಳಿದ ತಕ್ಷಣ ಅದು ಧಾರ್ಮಿಕ ಕ್ಷೇತ್ರ ಅಂತ ಅನ್ಸ್ಕೊಳ್ಳಲ್ಲ ಅನ್ನೋಕ್ಕೆ. ಅದು ಯಾವತ್ತಿದ್ದು ಧಾರ್ಮಿಕ ಕ್ಷೇತ್ರನೇ.
ಪರಂಪರೆಯಿಂದ ನಮ್ಮ ಮನೆಯವರು ನಮ್ಮ ಫ್ಯಾಮಿಲಿಯವರೆಲ್ಲ ಅಲ್ಲಿ ಹೋಗ್ತಾನೆ ಇರ್ತಾರೆ, ನಾನು ಹೋಗ್ತಿದ್ದೀನಿ. ನೆಕ್ಸ್ಟ್ ಜನ್ರೇಷನ್ ಹೋಗುತ್ತೆ, ಅದು ನೆಕ್ಸ್ಟ್ ಜನ್ರೇಷನು ಆ ಜಾಗಕ್ಕೆ ಹೋಗುತ್ತೆ. ನೀನು ಯಾವ ಸೀಮೆ ದೊಡ್ಡ ಲಾರ್ಡ್ ಲಬಕ್ ದಾಸಲ್ಲ, ದೊಡ್ಡ ನಾಯಕನಲ್ಲ, ನೀನು ಹೇಳಿದ ತಕ್ಷಣ ಆ ಜಾಗಕ್ಕೆ ಹೋಗೋದು ಬಿಟ್ಬಿಡೋಕ್ಕೆ. ಆ್ಯಕ್ಚುಲಿ sameermd Raju, ನೀನು ಎ ಐಗೆ ಪ್ರಾಂಪ್ಟ್ ಕೊಟ್ಟಷ್ಟು ಈಸಿ ಅಲ್ಲಪ್ಪ ಇಲ್ಲಿ ಎಸ್ ಐ ಟಿಗೆ ಬಂದು ದಾಖಲೆಗಳು ಕೊಡೋದು. ಮೊದಲು ಪ್ರೂಫ್ಗಳು ಕೊಡು. ಪ್ರೂಫ್ಗಳು ಕೊಡ್ತೀನಿ ಅಂದರೆ ಇದೇನೋ ಲ್ಯಾಪ್ಟಾಪ್ ಇಟ್ಕೊ ಹೋಯ್ತಿ ಅಂತೆ, ಏನೋ ಅಲ್ಲಿ ಹೋಗ್ಬಿಟ್ಟು ಪಬ್ಜಿ ಗಿಬ್ಜಿ ಆಡ್ತೀಯೋ, ಇಲ್ಲ G T A most wanted, ಅದೇ Need for Speed Most Wanted ಏನಾರು ಆಡ್ಬಿಟ್ಟು ಬರ್ತೀವಿ ಟೈಮ್ ಪಾಸ್ಗೆ. ಆ್ಯಕ್ಚುಲಿ ನೋಡಿ, ನಮ್ಗೆ ಅರ್ಥನೇ ಆಗಿಲ್ಲ. ಅನನ್ಯ ಭಟ್ ಅನ್ನೋ ಒಂದು ಹುಡುಗಿನೇ ಇಲ್ಲ, ಆದರೂ ಇಮ್ಯಾಜಿನ್ ಮಾಡ್ಕೊಂಡು ಇಮ್ಯಾಜಿನರಿ ಹುಡುಗಿನ ಸ್ಕ್ರೀನ್ ಮುಂದೆ ತಂದು ಅನನ್ಯ ಭಟ್ ಅನ್ನೋ ಒಂದು ಹುಡುಗಿ ಇದ್ಲು, ಅವಳಿಗೂ ಧರ್ಮ dharmasthala. ಎಲ್ಲೋದ್ರಿ ನನ್ನ ಮಗ dharmasthala. ಆ ಊಟ ಮಾಡು dharmasthala, ಸ್ನಾನ ಮಾಡು dharmasthala, ಅಲ್ಲುಜ್ಜು dharmasthala, ಬಾತ್ರೂಮ್ ಹೋಗು dharmasthala, ನಡ್ಕೊಂಡು ಹೋಗು dharmasthala, ಮಲ್ಕೋ dharmasthala, ಎದ್ದೇಳು dharmasthala, ಎಲ್ಲರಿಗೂ dharmasthala. ಅನನ್ಯ ಭಟ್ಟು dharmasthala, ಅನನ್ಯ ಭಟ್ ಎಲ್ಲ ಮಿಸ್ ಆದ್ಲು dharmasthala, ಅನನ್ಯ ಭಟ್ ಹುಟ್ಟಿದ್ದಲ್ಲಿ dharmasthala, ಎಲ್ಲದಕ್ಕೂ dharmasthala dharmasthala ಅನ್ನೋ. ಒಂದ್ಸಲ dharmasthala ವಿಸಿಟ್ ಮಾಡೋ, ಏ ಬಿಡಲ್ಲ ಅದು ಬಿಡು ನಿನ್ನ, ಅಲ್ಲಿ ನಾಯಿಗಳೆಲ್ಲ ಪ್ರವೇಶ ಇಲ್ಲ. ಇವನೇ ಅನನ್ಯ ಭಟ್ ಅವರಪ್ಪ, ಇವನೇ ಹುಟ್ಟಿಸಿದ ಅನನ್ಯ ಭಟ್ನ. ಅನನ್ಯ ಭಟ್ ಹುಟ್ಟಬೇಕಾದ್ರೆ ಇವನ ಕೈಯಲ್ಲಿ ಒಂದು ಛತ್ರಿ ಇತ್ತು, ಒಂದು ಮೈಕ್ ಇತ್ತು.
soujanya ಕೇಸ್ ಬಗ್ಗೆ ಜನರಿಗೆ ಗೊತ್ತಾದಾಗ ಜನ ದುಃಖ ಪಟ್ರು.
ಅಯ್ಯೋ ಅಯ್ಯೋ
ಅಯ್ಯೋ ಪಾಪ, ಹುಡುಗಿ ಜೊತೆ ಎಂತ ಅನ್ಯಾಯ ಆಯ್ತಲ್ಲ ಅಂತ ಎಲ್ಲರೂ ಬೇಜಾರಾದ್ರು.
ಛೇ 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 ಛೇ.
ಆದ್ರೆ dharmasthala ದಲ್ಲಿ ಅದೇ ತರ ಘಟನೆಗಳು ಬೇಜಾನ್ ನಡೆದಿದ್ದಾವೆ.
ಅಲ್ಲ ಹೆಂಗೆ ಕ್ರಿಯೇಟ್ ಮಾಡ್ತಾನೆ ನೋಡ್ರಿ. ಅನನ್ಯ ಭಟ್ ಅಂದ್ಬಿಟ್ಟು dharmasthala ದ ಬಗ್ಗೆ ಎತ್ತಾಕ್ಬಿಟ್ಟ. ಅನನ್ಯ ಭಟ್ dharmasthala ದಲ್ಲೇ ಮಿಸ್ ಆಗಿದ್ದು, ಅಲ್ಲೇ ಕಾಣೆಯಾಗಿದ್ದು, ಮರ್ಡರ್ ಆಗೋಯ್ತು. ಕಾರಣ ಯಾರು? ದೊಡ್ಡವರು, dharmasthala ದೊಡ್ಡವರು. ಅಲ್ಲ, India ಬಾರ್ಡರ್ ನೋಡಿದ್ರೆ ಪಾಕಿಸ್ತಾನದಿಂದ ಟೆರರಿಸ್ಟ್ಗಳು ಬರ್ತಾರೆ, ಬಟ್ ಈ karnataka ದಲ್ಲಿ sameermd ಅಂತ ಟೆರರಿಸ್ಟ್ಗಳೇ ಅವರೇ. ಇನ್ಸ್ಟಾಗ್ರಾಮಲ್ಲಿ ನೋಡಿ ಮೂದೇವಿಗೆ ಎಷ್ಟು ಫಾಲೋವರ್ಸ್ ಅವರೇ ಅಂತ, ಕಾಂಟೆಂಟ್ ಕ್ರಿಯೇಟರ್ ಅಂತೆ. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ, ನೀನು ಕಾಂಟೆಂಟ್ ಕ್ರಿಯೇಟರ್. ಯಾವ ಫಿಲಮ್ ನೋಡ್ಕೊಂಡು ಜೋಶಲ್ಲಿ ಇದ್ದೋ ಗೊತ್ತಿಲ್ಲ. ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ರುದ್ರ ತಾಂಡವ, ಎಸ್ ಐ ಟಿ ಅವ್ರು ಬಂದ್ಬಿಟ್ಟಿದ್ದಾರೆ, ಬುರುಡೆಗಳು ಅಗಸ್ತಾ ಇದ್ದಾರೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ದ.
ಅಂಡ್ ಈಗ ಅಸ್ಲಿ ಆಟ ಶುರು. ಆಟ ಅಲ್ಲ, ಶಿವ ತಾಂಡವ ಈ ಸತಿ.
ಅಲ್ಲಿ ನೋಡ್ರೆ ಒಂದು ಬುರುಡೆನೂ ಸಿಗ್ಲಿಲ್ಲ. ಇಲ್ಲಿ ರುದ್ರ ತಾಂಡವ ರುದ್ರ ತಾಂಡವ ಅಂದ. ಇವನ್ಗೆ ಅದು ಎಲ್ಲೆಲ್ಲಿ ಪ್ಯಾಂಟ್ ಹೊಡೆ ತಾಂಡ ತಂಡ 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 ಆಯ್ತೋ ಗೊತ್ತಿಲ್ಲ. ಒಂದು ಹಿಂದೆ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟ ಅಂದರೆ ಸ್ವಲ್ಪ ಫ್ಯೂರಿಯಸ್ ಫುಲ್ಲು ಬೆಂಕಿ ಹತ್ತೋ ಥರ ಯಾವ್ದೋ ಮ್ಯೂಸಿಕ್ ಆಗ್ತಾ, ಜನರು ಏನು ನೋಡ್ತಾರೆ ಅಂದರೆ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೆ ಮಾತಾಡ್ತಿರೋ ಸೆಟ್ ಆಗುತ್ತಾ, ಅದು ಕರೆಕ್ಟ್ ಅನ್ಸ್ತಾ ಅಥವಾ ಕಮೆಂಟ್ ಹಾಕೋ. ಜಸ್ಟಿಸ್ ಸಮೀರ್ ನಿನ್ನ ಕಡೆ ನಾನಿದ್ದೀನಿ, Sameer fans assemble, Sameer fans attendance. ಏನು ರಿಜಿಸ್ಟರ್ ಬುಕ್ ಇಟ್ಬಿಟ್ಟ ನೀನು ಅಟೆಂಡೆನ್ಸ್ ಹಾಕೋಕ್ಕೆ, ಎಲ್ಲರದ್ದು ಅಟೆಂಡೆನ್ಸ್ ಹಾಕೊಂಡು ಕುತ್ಕೋತಾನೆ. ಆ ವೆಹಿಕಲ್ಗೂ ಮಾಡೋಕ್ಕೆ ಕೆಲಸ ಇಲ್ಲ, ನಿನ್ಗೂ ಮಾಡೋಕ್ಕೆ ಕೆಲಸ ಇಲ್ಲ ನಿನ್ನ ಫ್ಯಾನ್ಸ್ಗೆ. ಅಲ್ಲ, ಇವನು ಸುಳ್ಳು ಅಂತ ಎಸ್ ಐ ಟಿ ಅವ್ರು ಯಾವಾಗ ಸ್ವಲ್ಪ ಸ್ವಲ್ಪನೇ ಬಹಿರಂಗ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು, ಅವಾಗ kirikkeerthi ಅಂತ ಯೂಟ್ಯೂಬರ್ಗಳು ಬಂದ್ಬಿಟ್ಟು ಯಾವಾಗ ಇವನು ಸುಳ್ಳು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು kirikkeerthiಗೆ ಕಪೆ ತುಲ್ಲೆ, ನೀನು ಏನು ದೊಡ್ಡ ದೊಡ್ಡ ಧರ್ಮ ರಕ್ಷಕನ, dharmasthala ಕಾಪಾಡೋಕೆ ನೀನು ಯಾವ ದೊಡ್ಡ ನಾಯಕ, sameermd bike ನೀನು ಯಾವನು, ಈ ಥರ ಎಲ್ಲ ಕಮೆಂಟ್ಸ್ಗಳು ಹಾಕೋದು kirikkeerthiಗೆ ಲೈಕ್ ಡಿಮೋಟಿವೇಟ್ ಮಾಡ್ತಾರೆ. ಅಲ್ಲ, ನಾನು ಹೇಳೋದು ಫಸ್ಟು sameermdಗೆ dharmasthala ದ ಬಗ್ಗೆ ಮಾತಾಡೋಕೆ ಏನು ಯೋಗ್ಯತೆ ಇದೆ? ಅಲ್ಲ, ಎಂಥ ಸಾವಿನ ಮನೆಗೆ ಹೋಗ್ಬಿಟ್ಟು sameermd ವಿಡಿಯೋಗಳು ನೋಡಿದ್ರೆ ನಗು ಬಂದ್ಬಿಡುತ್ತಲ್ಲೇ, ಇಟ್ಕೊಂಡು ನಮಗೆ ಮೆಟ್ಕೊಂಡು ಹೊಡಿತಾರೆ.
ಆ ಥರ ಐತಿ ಒಂದು ವಿಡಿಯೋಗಳು ಈಗ ಈಗ ನೋಡೋಕ್ಕೆ. ನನಗೆ ಏ ಈ ಒಂದು ಫೋಟೋ ಕೊಡೋದ್ರೆ ಯಾವ್ಯಾವ ಫೋಟೋಗಳು ಕೊಡುತ್ತೆ, ನಿಂಗೆ ಹೆಂಗೆ ಕರೆಕ್ಟಾಗಿ ಸೌಜನ್ಯದಿಂದ ಕೊಡುತ್ತೆ, ನಿಂಗೆ ಹೆಂಗೆ ಕರೆಕ್ಟಾಗಿ ಅರಣ್ಯ ಬಡ್ತೆ ಕೊಡುತ್ತೆ, ನಿಂಗೆ ಹೆಂಗೆ ಕರೆಕ್ಟಾಗಿ ಅವ್ರು ದೊಡ್ಡ ದೊಡ್ಡ ಊರು ದೊಡ್ಡ ಮನುಷ್ಯರದೇ ಕೊಡುತ್ತೆ ನಿನಗೆ. ನೀನು ಕಲಾಕಾರ ಗುರು ನೀನು. ಕಾಟನ್ಪೇಟೆ, ಕಬ್ಬನ್ಪೇಟೆ, ಕಲಸಿಪಾಳ್ಯ, ಗಿರಿನಗರ, ಶ್ರೀನಗರ, ಶ್ರೀರಾಮ್ಪುರ ಎಲ್ಲ ಗಲ್ಲಿ ಎಲ್ಲೂ ನೀನು ಏ ವಿಡಿಯೋ ಮಾಡಿದೀಯಲ್ಲ. ಸೊ ಯಾರು soujanya ನ್ಯಾಯ ಕೊಡ್ತೀನಿ ಅಂದ್ಬಿಟ್ಟು ಮನಸ್ಸಿಂದ ಬರ್ದೇ ಇದ್ರು ಬೂಟಾಟಿಕೆಗೋಸ್ಕರ ನ್ಯಾಯ ಕೊಡಿಸ್ತೀನಿ ಅಂದ್ಬಿಟ್ಟು ಇಲ್ಲಿ ಲೈಕ್ಸ್ ವ್ಯೂಸ್ ತಗೊಂತಾ ಇದ್ದೀರೋ, ಆ soujanya ಅವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಎಲ್ಲರೂ ಪ್ರತಿ ವರ್ಷ soujanya ಅವ್ರಿಗೆ ಎಡೆ ಇಕ್ಬಿಡಿ, ಮರಿಬೇಡಿ. ಸೊ ನೆಕ್ಸ್ಟ್ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.